ಈಗ ಶಾಸಕರ ದಿನಾಚರಣೆ ಮಾಡ್ಬೇಕಂತೇಳಿ ಪ್ರತಿಯೊಬ್ಬರ ಬೇಡಿಕೆ ಮತ್ತು ಸಲಹೆ ಸೂಚನೆ ಬಂದಿದೆ. ಅದಕ್ಕಾಗಿ ನಾವೊಂದು ಈ ನಮ್ಮ ಅಧಿವೇಶನ ಸಂದರ್ಭದಲ್ಲಿ ಒಂದು ದಿವಸ ಮಾಡಬೇಕೆಂಬ ತೀರ್ಮಾನ ನಾವು ಮಾಡಿದ್ದೇವೆ. ಯಾವ ನಿಮ್ಮ ಪ್ರತಿಭೆ ಮತ್ತು ನಿಮ್ಮ ಎಲ್ಲ ಯಾವ ರೀತಿಯ ನಿಮ್ಮ ಟ್ಯಾಲೆಂಟ್ ಇದೆ ಅಂತೇಳಿ ತಿಳ್ಕೊಳ್ಬೇಕಾದ್ರೆ ನಾವು ನಿಮ್ಗೊಂದು ಚೆಕ್ ಲಿಸ್ಟ್ ಕಳಿಸ್ತೇವೆ. ಯಾವ ಯಾವ ಸ್ಪೋ ಅದೇ ಅಲ್ಲಲ್ಲ ಯಾವ ಯಾವ ಸ್ಪೋರ್ಟ್ಸ್ ಅಲ್ಲಿ ತಾವೆಲ್ಲ ಆಸಕ್ತಿ ಇದ್ದೀರಿ. ನಾವು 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 ನಾಲ್ಕೈದು ಸ್ಪೋರ್ಟ್ಸ್ಗಳನ್ನು ಇವತ್ತು ಮೆನ್ಷನ್ ಮಾಡಿ ಕೊಟ್ಟಿದ್ದೇವೆ. ಯಾರೆಲ್ಲ ಯಾವುದಲ್ಲಿಗೆ ಭಾಗವಹಿಸ್ತೀರಿ, ಕ್ರಿಕೆಟ್ ಇರಲಿ, ಕಬಡ್ಡಿ ಇರಲಿ, ಅಥವಾ ಶಟಲ್ ಬ್ಯಾಡ್ಮಿಂಟನ್ ಇರಲಿ, ಟೇಬಲ್ ಟೆನ್ನಿಸ್ ಇರಲಿ, ಚೆಸ್ ಇರಲಿ, ಯಾವುದು ಅದೇ ಯಾವ ಯಾವ್ಯಾವ್ದು ಬೇಕು ನಿಮಗೆ ಶೀಟ್ ಕಳಿಸ್ತೇವೆ. ಇದರಲ್ಲಿ ಟಿಕ್ ಮಾಡಿ, ಇಲ್ಲದಂತ ಕ್ರೀಡೆ ನಿಮ್ಗೆ ಗೊತ್ತೇ ಅದನ್ನೇ ಬರೆದು ಕೊಡಿ, ನಾವು ಅದನ್ನು ನೋಡ್ತೇವೆ.
ಅಲ್ಲ, ಕ್ರೀಡೆಗಳನ್ನೇ ತಗೋಬೇಡಿ, ಸಾಂಸ್ಕೃತಿಕ ಆಕ್ಟಿವಿಟಿಗಳನ್ನು ತಗೊಳ್ಳಿ.
ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಕೂಡ ಇದೆ, ಯಕ್ಷಗಾನ ಆದ್ರೆ
ಏಕಪಾತ್ರ ಅಭಿನಯ ತಗೋಬೇಕು,
ದುರ್ಯೋ ದುರ್ಯೋಧನ ನಾಟಕ ನಾಟಕ ಯಾವ್ದು ನಿಮ್ದದು?
ಹಾಡುದಾದ್ರೆ ಅದು ಕೂಡ ಇದೆ.
ನಾಟಕ ಅವೆಲ್ಲ ತಗೋಬೇಕು, ಕಲೆ ಕಲೆ ಬಗ್ಗೆ ತಗೋಬೇಕು.
ಆಯ್ತು, ನೀವು ಹೇಳಿ, ಅದಕ್ಕೆ ನಾವು ಚೀಟಿ ಕೊಡ್ತೇವೆ, ಅದನ್ನು ಬರೆದು ಅರ್ಜೆಂಟ್ ನಮ್ಗೆ ಅದು ರಿಟರ್ನ್ ಮುಟ್ಟಿಸಿ ಅದರ ಪ್ರಕಾರ ನಾವು ಪ್ಲಾನ್ ಮಾಡ್ತೇವೆ.
ಹಾ,
ಮೊದಲಿಗೆ ನಾವು ಅದಕ್ಕೆ
ದುರ್ಯೋಧನ್ ಪಾತ್ರ, ಕರ್ಣನ್ ಪಾತ್ರ,
ನಾನು ಯಾವತ್ತು ದುರ್ಯೋಧನ ಕಡೆನಲ್ಲ, ನಾನ್ ದುರ್ಯೋಧನ ಕಡೆನಲ್ಲ, ಪಾಂಡವ್ರ ಕಡೆ ನಾನು.
ಸರ್, ರಾವಣನ ಪಾತ್ರ ಸರ್,
ಆಯ್ತು, ಯಾರು ಯಾವ ಪಾತ್ರ
ಸರ್ ಅಭಿಮನ್ಯು ಪಾತ್ರ ಮಾಡಕ್ಕೆ ವಯಸ್ಸಿಲ್ಲ ನಿಮ್ಗೆ.
ಅಶೋಕಣ್ಣ ಅಶೋಕಣ್ಣ ರಾವಣನ ಪಾತ್ರ ಶಿವಲಿಂಗೇಗೌಡರಿಗೆ.
ಆಯ್ತು ನಿಲ್ಲಿ.
ಇಲ್ಲ ಇಲ್ಲ ಇಲ್ಲ, ಭೀಮನ ಪಾತ್ರ ನಾನು ಮಾಡಿದ್ದೆ, ನಾನು ಈಗಲೂ ಮಾಡ್ತೀನಿ.
ಶಿವಲಿಂಗೇಗೌಡರು ಪ್ರತಿ ನಾಟಕಕ್ಕೆ ಹೋದಾಗ್ಲೂ ಸರ್ ಒಂದು ಪಾತ್ರ ಮಾಡ್ತಾರೆ ಸರ್ ಅವರು.
ಭೀಮನ್ ಪಾತ್ರ ಆ, ಅಭಿನಯಿಸಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡಿ.
ಸರ್,
ಓ ಖಂಡೆ ಮತ್ತೆ
ಅವರು ಪ್ರತಿ ನಾಟಕಕ್ಕೆ ಹೋದಾಗ ಇವರೇ ಇವರೇ ಡೈಲಾಗ್ ಹೊಡಿತಾರೆ.
ಶಿವಲಿಂಗೇಗೌಡರು ಯಾವುದೇ ನಾಟಕಕ್ಕೆ ಹೋದ್ರು ಒಂದು ಪಾತ್ರ ಮಾಡಿ ಬರ್ತಾರೆ ಸರ್ ಶಿವಲಿಂಗೇಗೌಡರು.
ನೋಡಿ, ಶಿವಲಿಂಗೇಗೌಡರು ಎಲ್ಲ ಶಾಸಕರ ಪ್ರೇರಣೆ ಅವರು. ಯಾಕೆಂದ್ರೆ ಅವ್ರು ಮುಂದೆ ನಿಂತು ನಾನು ನಿಂತಂತ ಆ ಪಾತ್ರ ಪಾತ್ರ ಮಾಡ್ತಾ ಹೇಳಿದೆ. ತಾವೆಲ್ಲ ಕೂಡ ಅವರಿಗೆ ಸೂಟ್ ಆಗುವ ರೀತಿಯಲ್ಲಿ ಬೇರೆ ಬೇರೆ ಪಾತ್ರಗಳಿಗೆಲ್ಲ ತಾವು ಸೆಟ್ ಆಗಿ ಯಾರು ಯಾರು ಏನೆಲ್ಲ ತಾವು ಇದಾಗ್ತದೆ ಅದಕ್ಕೊಂದು. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಕೂಡ ನಾನು ಯಾಚಿಸ್ತೇನೆ. ತಾವು ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್.